ಮೂರು ತಗೊಂಡು ನಾನು ಒಂದು ವಾರ ಬಿಟ್ಟು ಬರೋ ವಾರ ಬರ್ತೀನಿ ನಾನು. ಆಯ್ತು.
ಅಣ್ಣ, ನಮ್ಗೆ ಯಾಕಣ್ಣ ಇದೆಲ್ಲ?
ಏನಮ್ಮ?
ನಡಿಯೋಣ ಒಳಗೆ.
ಅಯ್ಯೋ ಸುಮ್ಮನಿರಮ್ಮ, ಇಂಟ್ರೆಸ್ಟಿಂಗ್ ನ್ಯೂಸ್ ತರ ಇದೆ.
ಮೊನ್ನೆ ಶನಿವಾರ ರಾತ್ರಿ ಮೂರು ಹಸುಗೆ ಕೆಚ್ಚಲನ್ನ ಕುಯ್ದು ಇದ್ ಮಾಡಿದ್ರು. ಆಮೇಲೆ ಮಾರನೇ ದಿವಸ ಎಮ್ ಎಲ್ ಎ ಇವರು ಜಮೀರಣ್ಣ ಬಂದ್ರು. ನಮ್ಮ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ನಿಲ್ಸ್ಬಿಟ್ರು. ಹಸು ತಂದು ಮೂರು ಹಸುನ ನಮ್ಮ ಜಮೀರ್ ಸರ್ ಜಮೀರಣ್ಣ ತಂದು ನಿಲ್ಸಿದ್ರು.
Congratulation brother.
ನಮ್ಮ ಅಣ್ಣ ಬೇಡ ಅಂದ್ಬಿಟ್ಟ. ಬೇಡ ಅಂದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ ಎಮ್ ಎಲ್ ಎ ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನಂಗೆ. ಮೂರು ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ ಮೂರು ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ.
ಒಂದರ
ಇದುವರೆಗೂ ಹದಿನೈದು ವರ್ಷ ನಮ್ಮ ಸಾಹೇಬ್ರ ಜೊತೆಲಿ ಇದ್ದೆ. ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಜೊತೆಲಿ ಇರ್ತೀನಿ ಅಂತ ಅಂದ್ಬಿಟ್ಟು, ಜಮೀರಣ್ಣನ ಜೊತೆಲಿ ಇರ್ತೀನಿ ಅಂದ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಇದುವರೆಗೂ ಹದಿನೈದು ವರ್ಷ ನಮ್ಮ ಸಾಹೇಬ್ರ ಜೊತೆಲಿ ಇದ್ದೆ. ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಜೊತೆಲಿ ಇರ್ತೀನಿ ಅಂತ ಅಂದ್ಬಿಟ್ಟು, ಜಮೀರಣ್ಣನ ಜೊತೆಲಿ ಇರ್ತೀನಿ ಅಂದ್ಬಿಟ್ಟು ಪ್ರಮಾಣ ಮಾಡ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಪಿಕ್ಚರ್ ಅಭಿ ಬಾಕಿ ಹೈ.
ಬಾಕಿ ಹೈ.
ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕತ್ತರಿಸಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಸುವಿನ ಮಾಲೀಕರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ತಮ್ಮ ಸಹೋದರಿ ಹಸುವಿನ ಕೆಚ್ಚಲು ಕಸ ಕತ್ತರಿಸಿದಂಥ ಪ್ರಕರಣಕ್ಕೆ ಜಮೀರ್ ಕೊಟ್ಟಿರುವಂಥ ಹಸುವನ್ನು ತೆಗೆದುಕೊಂಡಿದ್ದಾರೆ. ತಮ್ಮ ಸಹೋದರ ಕರ್ಣ ಅವರು ಹಸು ಬೇಡ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ತಮ್ಮ ತಾವೇನು ಹೇಳ್ತೀರಾ?
ನಾವು ನಮ್ಮ ಹತ್ರ ಹಸ ಬಂತು, ನಾವು ಬೇಡ ಅಂತ ಕಳಿಸ್ಬಿಟ್ಟಿದ್ವಿ.
Very good.
ಅವ್ರು ಯಾರೋ ಬೀದಿಯಲ್ಲಿ ಹೋಗೋರೆಲ್ಲ ನಮ್ಮ ರಿಲೇಷನ್ ಎಲ್ಲ ನೋಡಿ ನೋಡಿ ಹಸ ಕೊಟ್ಟರೆ ಅದಕ್ಕೆ ನಾವು ಜ ನಾವು ಹೊಣೆ ಅಲ್ಲ. ದಯಮಾಡಿ ಹೇಳ್ತೀನಿ, ನಿಮ್ಮೆಲ್ಲ ಕೈ ಮುಗಿದು ಕೇಳ್ತೀನಿ, ನಮಗೆ ಇದಕ್ಕೂ ಸಂಬಂಧನೇ ಇಲ್ಲ. ಅಲ್ಲ, ಎಷ್ಟೋ ಜನ ನಮ್ಮ ರಿಲೇಷನ್ ಇದ್ದಾರೆ, ಎಲ್ಲರೂ ಹುಡುಕಿ ಹೋಗಿ ಕೊಟ್ಬಿಟ್ರೆ ಏನು ಏನು ಅರ್ಥ ಇದು?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
ಬಡವರು ಹೊಟ್ಟೆ ಮೇಲೆ ಹೊಡೆದ್ರಲ್ಲ ಇವರು, ಮನುಷ್ಯರ ಇವರು. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ, ನನಗೂ ಫ್ರೀ, ನಿಮಗೂ ಫ್ರೀ.